ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಯಾರಾದರೂ ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಲೈಕ್ ಮಾಡೋ ಮುಖಾಂತರ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸ್ಬೋದು. ವಿಡಿಯೋ ಪಕ್ಕದಲ್ಲಿರುವ ಬೆಲ್ಲೈಕನ್ ಪ್ರೆಸ್ ಮಾಡಿದ್ರೆ ನಾವು ಮಾಡೋ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ದಿನೇ ದಿನೇ ಹೋಗ್ತಾ ನಿಮ್ಮ ದೇಹದಲ್ಲಿ ತೂಕ ಅನ್ನೋದು ಹೆಚ್ಚಾಗ್ತಾ ಇದೆಯಾ? ಏನು ಬದಲಾವಣೆ ಆಯಿತು ನಿಮ್ಮ ಜೀವನ ಶೈಲಿಯಲ್ಲಿ, ನಿಮ್ಮ ಆಹಾರ ಪದ್ಧತಿಯಲ್ಲಿ ಏನು ಬದಲಾವಣೆ ಆಯಿತು, ಯಾಕೆ ನಾನು ಇಷ್ಟು ದಪ್ಪ ಆಗ್ತಾ ಇದ್ದೀನಿ ಅನ್ನೋದು ನಿಮಗೆ ಗೊತ್ತಾಗ್ತಾ ಇಲ್ವಾ? ಅದಕ್ಕೋಸ್ಕರ ಏನೆಲ್ಲ ಮೆಡಿಸಿನ್ಗಳನ್ನು, ಮಾತ್ರೆಗಳನ್ನು, ಪೌಡರ್ಗಳನ್ನು ಬಳಸ್ತಾ ಇದ್ದೀರಾ? ಆದರೂ ಕೂಡ ನಿಮ್ಮಿಂದ ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ವಾ? ತೂಕ ಹೆಚ್ಚಾಗಿರೋದ್ರಿಂದ ನಿಮಗೆ ಇಷ್ಟವಾಗಿರೋ ಬಟ್ಟೆಗಳನ್ನು ಹಾಕ್ಕೊಳ್ಳೋದಕ್ಕೆ ಕಷ್ಟ ಆಗ್ತಾ ಇದೆಯಾ? ನಿಮಗೆ ಇಷ್ಟವಾಗಿರೋ ಊಟವನ್ನು ತಿನ್ನೋದಕ್ಕೆ ನಿಮಗೆ ಆಗ್ತಾ ಇಲ್ವಾ? ನಾಲ್ಕು ಜನರ ಮಧ್ಯೆ ಹೋಗಿ ನಿಂತ್ಕೊಳ್ಳೋದಕ್ಕೂ ಒಂಥರ ಮುಜುಗರ ಅನ್ನಿಸ್ತಾ ಇದೆಯಾ? ಯಾಕೆ ಇವೆಲ್ಲ ಒಂದು ಸ್ಟ್ರೆಸ್ ಆಗಿ ನಮಗೆ ದಿನೇ ದಿನೇ ಕಾಡ್ತಾ ಇದೆ? ಈ ಬೊಜ್ಜು ಅನ್ನೋದು ಅಷ್ಟೊಂದು ಕಷ್ಟನ ಕಡಿಮೆ ಮಾಡ್ಕೊಳ್ಳೋದು ಯಾಕೆ? ನಮ್ಮ ದೇಹದಲ್ಲಿ ಬೊಜ್ಜು ಸಂಗ್ರಹವಾಗುತ್ತೆ, ಅದನ್ನು ಹೇಗೆ ಕಡಿಮೆ ಮಾಡ್ಕೊಳ್ಳೋದು? ಫಾಸ್ಟಾಗಿ ಕಡಿಮೆ ಮಾಡಿಕೊಂಡ್ರೆ ಏನು ಎಫೆಕ್ಟ್ ಆಗಲ್ವಾ? ಮೆಡಿಸಿನ್ಗಳನ್ನು ತೆಗೆದುಕೊಂಡ್ರೆ ಏನು ಎಫೆಕ್ಟ್ ಆಗಲ್ವಾ? ಎಲ್ಲ ಪ್ರಶ್ನೆಗಳು ನಮಗೆ ದಿನನಿತ್ಯ ನಮ್ಮ ತಲೆಯಲ್ಲಿ ಓಡಾಡ್ತಾ ಇರುತ್ತೆ. ಯಾರು ಹೆಚ್ಚು ದಪ್ಪ ಇರ್ತಾರೆ ಅವರಿಗೆ ಹೇಗಾದರೂ ಮಾಡಿ ನಮ್ಮ ತೂಕವನ್ನು ನಾವು ಕಡಿಮೆ ಮಾಡಿಕೊಳ್ಳೇಬೇಕು ಅನ್ನೋರು ಇರ್ತಾರೆ. ಕಡಿಮೆ ಆದರೆ ಆಗಲಿ, ಇಲ್ಲ ಹೀಗೆ ಇರೋಣ ಅನ್ನೋರು ಇರ್ತಾರೆ. ಆದರೆ ಕಡಿಮೆ ಮಾಡಿಕೊಳ್ಳೇಬೇಕು, ಹಾಗೆ ಇರಲಿ ಅಂತ ಬಿಡೋದು ಅತಿ ದೊಡ್ಡ ತಪ್ಪು. ಬರೀ ನಮ್ಮ ಗುರಿ ಬೊಜ್ಜನ್ನು ಕರಗಿಸ್ಕೊಳ್ಳೋದು ಮಾತ್ರ ಅಲ್ಲ, ನಮ್ಮ ಆರೋಗ್ಯನೂ ಕೂಡ ಚೆನ್ನಾಗಿ ಇಟ್ಕೊಳ್ಳೋದ್ರ ಕಡೆನೂ ಗಮನ ಕೊಡಬೇಕು. ಬೊಜ್ಜು ಆರೋಗ್ಯ ಎರಡು ಒಂದಕ್ಕೊಂದು ಲಿಂಕ್ ಆಗಿರುತ್ತೆ. ಯಾಕಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ಬೊಜ್ಜು ಹೆಚ್ಚಾದರೆ ನಮ್ಮ ಆರೋಗ್ಯಕ್ಕೆ ಕುತ್ತು, ಅದು ಎಲ್ಲರಿಗೂ ಗೊತ್ತಿರುವ ವಿಷಯ. ಹಾಗೆ ಇದ್ರೆ ಇರಲಿ ಅಂತ ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಹಾಗಿದ್ರೆ ಏನು ಮಾಡಬೇಕು? ನಮ್ಮಿಂದ ಏನು ಮಾಡಿದ್ರು ಬೊಜ್ಜನ್ನು ಕರಗಿಸ್ಕೊಳ್ಳೋದಕ್ಕೆ ಆಗ್ತಾನೆ ಇಲ್ಲ. ಏನೆಲ್ಲ ಮಾಡಿದ್ವಿ, ಡಯಟ್ ಮಾಡಿದ್ವಿ, ಎಕ್ಸಸೈಸ್ ಮಾಡಿದ್ವಿ, ವಾಕಿಂಗ್ ಮಾಡಿದ್ವಿ, ನಮ್ಗೆ ಇಷ್ಟವಾಗಿರೋ ಊಟ ಎಲ್ಲ ಬಿಟ್ವಿ, ಆದರೂ ನಮ್ಮಿಂದ ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಏನು ಮಾಡೋದು ಅನ್ನೋದು ಎಲ್ಲರ ಪ್ರಶ್ನೆ. ಹೌದು, ಇವತ್ತು ಕೂಡ ನಾನು ಅದೇ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಮ್ಮ ದೇಹದ ಬೊಜ್ಜನ್ನು, ತೂಕವನ್ನು ಹೇಗೆ ಕಡಿಮೆ ಮಾಡ್ಕೊಳ್ಳೋದು, ಅದು ಯಾವುದೇ ರೀತಿ ಮೆಡಿಸಿನ್ ಮಾತ್ರೆ ಇಲ್ಲದೆ. ದೇಹದ ಹೆಚ್ಚುವರಿ ತೂಕ, ಬೊಜ್ಜಿನ ಸಮಸ್ಯೆ ಅನ್ನೋದು ಇವಾಗಿನ ಕಾಲದಲ್ಲಿ ಸರ್ವೇ ಸಾಮಾನ್ಯ, ಎಲ್ಲರಿಗೂ ಕಾಡುವಂಥ ಒಂದು ಸಮಸ್ಯೆ. ಈ ಸಮಸ್ಯೆಯಿಂದ ನಾವು ದೂರ ಬರಬೇಕು ಅಂತ ಹೇಳಿದ್ರೆ ನಾವು ತುಂಬಾನೇ ಕಷ್ಟಪಡಬೇಕು. ಬೊಜ್ಜು ಒಂದು ಸಲ ನಮ್ಮ ದೇಹದಲ್ಲಿ ಸಂಗ್ರಹವಾಯಿತು ಅಂದರೆ ಅದನ್ನು ಕರಗಿಸೋದು, ಅದನ್ನು ಕಡಿಮೆ ಮಾಡ್ಕೊಳ್ಳೋದು, ಆರೋಗ್ಯವಾಗಿರೋದು ನಮಗೆ ಒಂದು ಚಾಲೆಂಜ್ ಅಂತಲೇ ಹೇಳ್ಬೋದು. ಹಾಗಿದ್ರೆ ಇವತ್ತು ನಾನು ನ್ಯಾಚುರಲ್ ಆಗಿ ನಿಧಾನವಾಗಿ ಆದರೂ ಪರವಾಗಿಲ್ಲ, ನಮ್ಮ ಆರೋಗ್ಯಕ್ಕೆ ಏನು ಕುತ್ತು ಆಗದೆ, ನಮ್ಮ ಆರೋಗ್ಯಕ್ಕೆ ಏನು ತೊಂದರೆ ಬರದ ಹಾಗೆ ನಮ್ಮ ಬೊಜ್ಜನ್ನು ಹೇಗೆ ಕರಗಿಸ್ಕೊಳ್ಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ.
ಹೆಚ್ಚೇನು ಕೆಲಸ ಇಲ್ಲ, ನಾವು ದಿನನಿತ್ಯ ಬಳಸುವ ನಮ್ಮ ಅಡುಗೆ ಮನೆಯಲ್ಲೇ ನಮ್ಮ ಆಹಾರದ ಗುಟ್ಟು ಅಡಗಿದೆ. ನಾವು ದಿನನಿತ್ಯ ಬಳಸುವ ಆಹಾರ ಪದಾರ್ಥಗಳಲ್ಲೇ ನಮ್ಮ ಆರೋಗ್ಯ ಅಡಗಿದೆ. ಅದನ್ನು ಬಳಸುವ ವಿಧಾನ, ಬಳಸುವ ರೀತಿಯನ್ನು ನಾವು ತಿಳಿದುಕೊಳ್ಬೇಕು. ಇವತ್ತು ಕೂಡ ನಾನು ನಮ್ಮ ಅಡುಗೆ ಮನೆಯಲ್ಲೇ ಸಿಗುವ ಒಂದು ಪದಾರ್ಥದಿಂದ ನಮ್ಮ ತೂಕವನ್ನು, ನಮ್ಮ ಬೊಜ್ಜಿನ ಸಮಸ್ಯೆಯನ್ನು ನಾವು ಹೇಗೆ ಕಡಿಮೆ ಮಾಡ್ಕೊಳ್ಬೋದು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಸಿಂಪಲ್ ಆಗಿ ಮೆಥಡು, ಹೆಚ್ಚು ಕಷ್ಟ ಇಲ್ಲ. ನಾವು ದಿನನಿತ್ಯ ಒಂದು ಕೆಲಸವನ್ನ ಫಾಲೋ ಮಾಡಿಕೊಂಡು ಬರೋದ್ರಿಂದ ನಾವು ದಿನೇ ದಿನೇ ನಮ್ಮ ದೇಹದಲ್ಲಿ ಕೊಬ್ಬು ಅನ್ನೋದನ್ನ ಕರಗಿಸ್ಕೊಳ್ಬೋದು. ಈ ಬೊಜ್ಜು ಬೊಜ್ಜಿನ ಸಮಸ್ಯೆಯಿಂದ ಹೊರಗಡೆ ಬರ್ಬೇಕಂದ್ರೆ ಇವತ್ತು ನಾನು ಒಂದು ರೆಮಿಡಿಯನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬೆಳಿಗ್ಗೆ ನೀವು ದಿನನಿತ್ಯ ಬೆಳಿಗ್ಗೆ ಎದ್ದ ತಕ್ಷಣ ಎಲ್ಲರಿಗೂ ನೀರು ಕುಡಿಯೋ ಅಭ್ಯಾಸ ಇದ್ದೇ ಇರುತ್ತೆ. ಬಿಸಿ ನೀರು ಆಗಿರ್ಬೋದು, ತಣ್ಣೀರಾಗಿರ್ಬೋದು. ಇವತ್ತು ನಾನು ತಿಳಿಸ್ತಾ ಇರುವಂಥದ್ದು ಬಿಸಿ ನೀರಿಗೆ ಒಂದು ಚಮಚ ಹಿಂಗ್, ಅಸಫಟಿಡಾ ಅಂತ ಏನು ಹೇಳಿ ಕರಿತೀವಿ, ಅದರ ಒಂದು ಚಮಚವನ್ನು, ಒಂದು ಕಾಲು ಚಮಚದ ಪುಡಿ ಅಥವಾ ಅದು ಗಟ್ಟಿಯಾಗಿದ್ದರೆ ಕ್ರಷ್ ಮಾಡಿಬಿಟ್ಟು ಅದನ್ನು ಬಿಸಿ ನೀರಿಗೆ ಹಾಕಿ ಮಿಕ್ಸ್ ಮಾಡಿ ಉಗುರು ಬೆಚ್ಚಗೆ ಇರುವಾಗ ನೀವು ದಿನ ಬೆಳಿಗ್ಗೆ ಎದ್ದು ಒಂದೊಂದು ಗ್ಲಾಸ್ ಕುಡಿತಾ ಬನ್ನಿ. ಇದು ನಿಮಗೆ ಒಂದು ಮ್ಯಾಜಿಕ್ ರೀತಿಯಲ್ಲಿ ಕೆಲಸ ಮಾಡುತ್ತೆ, ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಕೊಬ್ಬನ್ನು ಕರಗಿಸೋದಕ್ಕೆ. ಈ ಇಂಗ್ ಅನ್ನೋದು ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆ, ಹೊಟ್ಟೆ ಉಬ್ಬರ ಎಲ್ಲ ಇದ್ದರೆ ತುಂಬ ಬೇಗ ಅಂತ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಒಂದು ಗ್ಲಾಸ್ ಹಿಂಗೆ ಹಾಕಿರೋ ನೀರನ್ನು ಕುಡಿದ್ರೆ ಗ್ಯಾಸ್ಟ್ರಿಕ್ ಎಲ್ಲ ಹೋಗುತ್ತೆ. ಅದೇ ರೀತಿ ಹೊಟ್ಟೆ ಉಬ್ಬರ, ಹುಳಿ ತೇಗು ಬರೋದು ಅಂಥ ಸಮಸ್ಯೆ ಇದ್ರೂ ಕೂಡ ಇದನ್ನು ಬಳಸ್ಬೋದು. ಹಾಗೆ ತೂಕ ಕಡಿಮೆ ಮಾಡೋರು ಇದನ್ನು ದಿನನಿತ್ಯ ಬಳಸ್ತಾ ಬರೋದ್ರಿಂದ ಕಾಲು ಚಮಚ, ಒಂದು ಚಿಟಿಕೆಗಿಂತ ಒಂದು ಎರಡು ಚಿಟಿಕೆ ಸಾಕು, ಅದಕ್ಕಿಂತ ಜಾಸ್ತಿಯಾಗಿ ಬಳಸಬಾರ್ದು. ಒಂದು ಎರಡು ಚಿಟಿಕೆ ಬಿಸಿ ನೀರಿಗೆ, ಉಗುರು ಬೆಚ್ಚಗೆ ನೀರಿಗೆ ಹಾಕಿ ಮಿಕ್ಸ್ ಮಾಡಿಕೊಂಡು ಕುಡಿದ್ರೆ ಸಾಕು ನೀವು ದಿನ ಬೆಳಿಗ್ಗೆ. ಹೀಗೆ ಕುಡಿತಾ ಬರೋದ್ರಿಂದ ಇದು ನಮ್ಮ ದೇಹದಲ್ಲಿ ಜೀರ್ಣಕ್ರಿಯೆಯನ್ನು ಉತ್ತಮವಾಗಿಸುತ್ತೆ, ಮೆಟಬಾಲಿಕ್ ಸಿಸ್ಟಮನ್ನು ಬೂಸ್ಟ್ ಮಾಡುತ್ತೆ, ಹಾಗೆ ಚಯಾಪಚಯ ಕ್ರಿಯೆಯನ್ನು ಸರಾಗವಾಗಿ ಆಗೋ ಮಾಡಿ ನಮ್ಮ ದೇಹದಲ್ಲಿರುವ ವಿಷಕಾರಿ ಅಂಶವನ್ನು, ನಮ್ಮ ಹೊಟ್ಟೆಯಲ್ಲಿರುವಂಥ ವಿಷಕಾರಿ ಅಂಶವನ್ನು ಹೊರಗಡೆ ಹಾಕುತ್ತೆ ಈ ಇಂಗನ್ನು, ಅಸಫಟೀಡ್. ಇದನ್ನು ನೀವು ಆಹಾರದಲ್ಲೂ ಹಾಕಿ ಬಳಸಿ ತಿನ್ಬೋದು, ಆಹಾರದಲ್ಲಿ ಕೂಡ ಬಳಸ್ಬೋದು. ಆದರೆ ವೆಯ್ಟ್ ಲಾಸ್ ಮಾಡಬೇಕು ಅಂತ ಇದ್ದರೆ ದಿನ ಬೆಳಿಗ್ಗೆ ಒಂದು ಗ್ಲಾಸ್ ನೀರಲ್ಲಿ ಹಾಕಿ ನೀವು ಕುಡಿಬೋದು. ಹೀಗೆ ನೀವು ಒಂದು ವಾರ ಕಂಟಿನ್ಯೂಸ್ ಮಾಡಿದ್ದೆ ಹೌದಾದಲ್ಲಿ ನಿಮ್ಮ ದೇಹದಲ್ಲಿ ಆಗೋ ಬದಲಾವಣೆ ನೀವೇ ಗಮನಿಸ್ತೀರಾ. ಅಷ್ಟೊಂದು ಪವರ್ಫುಲ್ ಆಗಿ ಕೆಲಸ ಮಾಡುತ್ತೆ ಈ ಒಂದು ಹಿಂಗ್ ವಾಟರ್. ಹಾಗೆ ಮಳೆಗಾಲ, ಚಳಿಗಾಲದಲ್ಲಿ ಈ ಇಂಗನ್ನ ಬಳಸೋದ್ರಿಂದ ಶೀತ, ಕೆಮ್ಮು, ನೆಗಡಿ ಅಂತ ಸಮಸ್ಯೆ ಇದ್ರೂ ಕೂಡ ಅದರಿಂದ ಹೊರಗಡೆ ಬರ್ಬೋದು, ಕಡಿಮೆ ಆಗುತ್ತೆ.
ಹೀಗೆ ಈ ಇಂಗನ್ನು ಬಳಸೋದ್ರಿಂದ, ದಿನನಿತ್ಯ ಬಳಸೋದ್ರಿಂದ ನಮ್ಮ ಆರೋಗ್ಯಕ್ಕೆ, ಜೀರ್ಣಕ್ರಿಯೆಗೆ, ಡೈಜೆಷನ್ ಪ್ರೊಸೆಸ್ ಚೆನ್ನಾಗಿ ಆಗೋದಕ್ಕೆ ಎಲ್ಲದಕ್ಕೂ ಕೂಡ ಈ ಇಂಗನ್ನೋದು ಸಹಾಯ ಮಾಡುತ್ತೆ. ಹಾಗೆ ವೆಯ್ಟ್ ಲಾಸ್ ಮಾಡಬೇಕು, ತೂಕವನ್ನು ಕಡಿಮೆ ಮಾಡ್ಕೊಳ್ಬೇಕು ಅನ್ನೋರು ಕೂಡ ಇದನ್ನು ದಿನನಿತ್ಯ ಬಳಸ್ಬೋದು. ಆದರೆ ಹೆಚ್ಚಿನ ಪ್ರಮಾಣದಲ್ಲಿ ಬಳಸಬಾರ್ದು. ಒಂದು ಚಿಟಿಕೆ ಅಥವಾ ಎರಡು ಚಿಟಿಕೆ ಒಂದು ದಿನಕ್ಕೆ ನಿರ್ದಿಷ್ಟವಾಗಿ ತೆಗೆದುಕೊಳ್ಬೇಕು, ಅದ್ರಗಿಂತ ಜಾಸ್ತಿಯಾಗಿ ತೆಗೆದುಕೊಳ್ಬಾರ್ದು. ಇದು ಸ್ವಲ್ಪ ಉಷ್ಣಾಂಶದಿಂದ ಕೂಡಿರೋದ್ರಿಂದ, ದಿನನಿತ್ಯ ಬಳಸೋದ್ರಿಂದ, ಹಾಗಾಗಿ ಒಂದರಿಂದ ಎರಡು ಚಿಟಿಕೆಯಷ್ಟು ಸಾಕು ನಿಮಗೆ ಬಿಸಿನೀರಲ್ಲಿ ಹಾಕಿ ಕುಡಿಯೋದ್ರಿಂದ. ಹೀಗೆ ನೀವು ಒಂದು ವಾರಗಳ ಕಾಲ ಮಾಡಿ ನೋಡಿ, ನಿಮ್ಮ ದೇಹದ ತೂಕದಲ್ಲಿ ಆಗುವ ಬದಲಾವಣೆ ನೀವೇ ಗಮನಿಸ್ತಾ ಬರ್ತೀರಾ. ಹಾಗೆ ಅದರ ಜೊತೆಯಲ್ಲಿ ನೀವು ಹೆಚ್ಚು ನೀರನ್ನು ಕುಡಿಯೋ ಮುಖಾಂತರ ನಿಮ್ಮ ಆಹಾರದಲ್ಲಿ ಕ್ಯಾಲೋರಿ ಇಂಟೇಕ್ ಅನ್ನೋದನ್ನು ಕಡಿಮೆ ಮಾಡಿ, ಕಾರ್ಬೋಹೈಡ್ರೇಟ್ಸನ್ನು ಕಡಿಮೆ ಮಾಡಿ, junk food, processed food, packet packed food ಇವನ್ನೆಲ್ಲ ಕಡಿಮೆ ಮಾಡಿ, ಹಾಗೆ ಒಂದು ಮೂವತ್ತರಿಂದ ನಲವತ್ತು ನಿಮಿಷಗಳ ಕಾಲ ಏನಾದರೂ ವಾಕಿಂಗ್ ಮಾಡೋ ಮುಖಾಂತರ, ಏನಾದರೂ ಒಂದು ಆಟವನ್ನು ಆಡೋದಿರ್ಬೋದು, ಏನಾದರೂ ಜಿಮ್ ಮಾಡೋರಿದ್ರೆ, ಸರ್ಕಸ್ ಮಾಡೋರಿದ್ರೆ ಅದನ್ನು ಮಾಡೋದಿರ್ಬೋದು, ಇಲ್ಲ ಏನಾದರೂ ಯೋಗಗಳನ್ನು ಮಾಡೋದಿರ್ಬೋದು, ಈ ಥರ ಮಾಡೋ ಮುಖಾಂತರ ಈ ಒಂದು ಇಂಗ್ ವಾಟರ್ನ ಬಳಸ್ತಾ ಬರೋದ್ರಿಂದ ನೀವು ಆರಾಮಾಗಿ ನಿಮ್ಮ ತೂಕವನ್ನು ಕಡಿಮೆ ಮಾಡ್ತಾ ಬರೋದಕ್ಕೆ ಸಹಾಯ ಆಗುತ್ತೆ. ಹಾಗಿದ್ರೆ ಇದನ್ನು ಯಾರು ಬಳಸಬಾರ್ದು? ಬಾಣಂತಿಯರು, ಮಕ್ಕಳಿಗೆ ಹಾಲು ಕುಡಿಸ್ತಾರಲ್ವ ಅವರು, ಪ್ರೆಗ್ನೆಂಟ್ ವುಮನ್ಸ್ ಮತ್ತು ಸಣ್ಣ ಮಕ್ಕಳು, ಏನಾದರೂ ಆರೋಗ್ಯ ಸಮಸ್ಯೆ ಇರುವಂಥವ್ರು, ಅಂಥವರೆಲ್ಲ ಇದನ್ನು ತೆಗೆದುಕೊಳ್ಳೋದು ಬೇಡ. ಇನ್ನು ಎಲ್ಲರೂ ನೀವು ಕುಡಿಬೋದು. ಇದನ್ನು ದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕು. ಇದನ್ನು ಕುಡಿದು ಅರ್ಧ ಮುಕ್ಕಾಲು ಗಂಟೆ ಆದಮೇಲೆ ನೀವು ಏನೇ ಆಹಾರ ತೆಗೆದುಕೊಳ್ಳೋದಿದ್ರು ತೆಗೆದುಕೊಳ್ಬೋದು. ಹೆಚ್ಚಿನದಾಗಿ ನಿಮ್ಮ ಆಹಾರದಲ್ಲಿ ಹಣ್ಣು, ತರಕಾರಿ, ಸೊಪ್ಪು, ಪಲ್ಯ, ಕಾಳು, ಸಿರಿಧಾನ್ಯಗಳು ಇಂಥದನ್ನೇ ಹೆಚ್ಚಾಗಿ ತಿನ್ನಿ. ಯಾವುದು ಕೂಡ ಕಷ್ಟ ಅಲ್ಲ, ಪ್ರಯತ್ನಿಸಿದ್ರೆ ಎಲ್ಲದೂ ಸುಲಭನೇ. ಕಷ್ಟ ಅಂದ್ಕೊಂಡ್ರೆ ಕಷ್ಟ ಅನಿಸುತ್ತೆ, ಪ್ರಯತ್ನ ಪಟ್ಟರೆ ಎಲ್ಲದೂ ಸುಲಭ. ಹಾಗಾಗಿ ಇವತ್ತಿಂದನೇ ನೀವು ಈ ಇಂಗು ವಾಟರ್ನ ಪ್ರಯತ್ನ ಮಾಡಿ ನೋಡಿ, ಖಂಡಿತ ಫಲ ಸಿಗುತ್ತೆ. ನೀವು ಕೂಡ ನಿಮ್ಮ ತೂಕದ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಹಾಗಿದ್ರೆ ಇವತ್ತಿಂದಲೇ ನಿಮ್ಮ ವೆಯ್ಟ್ ಲಾಸ್ ಜರ್ನಿ ಶುರು ಮಾಡ್ತೀರಾ ಅಂತ ಅನ್ಕೊಳ್ತೀನಿ. ಶುರು ಮಾಡಿದ ಮೇಲೆ ಅದರಿಂದ ನೀವು ಎಷ್ಟು ಕೆ ಜಿ ವೆಯ್ಟ್ ಲಾಸ್ ಆದ್ರಿ ಅನ್ನೋದನ್ನು ನಿಮ್ಮ ವೆಯ್ಟ್ ಲಾಸ್ ಆದಮೇಲೆ ಈ ಇಂಗ್ ವಾಟರ್ನ ಯೂಸ್ ಮಾಡಿ ಎಷ್ಟು ಕೆ ಜಿ ಕಡಿಮೆ ಆಯಿತು ಅನ್ನೋದನ್ನು ನಮ್ಮ ಈ ವಿಡಿಯೋಗೆ ಬಂದು ಕಮೆಂಟ್ ಮಾಡಿ ತಿಳಿಸಿ. ಅದರಿಂದ ನಮಗೂ ಕೂಡ ತುಂಬ ಖುಷಿಯಾಗುತ್ತೆ ಈ ವಿಡಿಯೋ ಮಾಡಿದ್ದಕ್ಕೆ. ಹಾಗೆ ಬೇರೆಯವರಿಗೂ ಕೂಡ ಈ ವಿಡಿಯೋ ನೋಡೋರಿಗೆ ಒಂದು ಪಾಸಿಟಿವ್ ಥಾಟ್ ಬರುತ್ತೆ, ಹಾಗೆ ಅವರಿಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗಿದ್ರೆ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಹೀಗೆ ಮತ್ತೆ ಹೊಸ ಹೊಸ ವಿಡಿಯೋಗಳು ನಮ್ಮ ಚಾನಲಲ್ಲಿ ಇದರ ರಿಲೇಟೆಡ್ ಬರ್ತಾ ಹೋಗುತ್ತೆ, ಎಲ್ಲದಕ್ಕೂ ಕೂಡ ಸಪೋರ್ಟ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ thank you for watching. See in the next video. Bye bye.